ಮಹಾಲಕ್ಷ್ಮಿ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ಚೆಲ್ಲೆ ನಮಗೆ ಸಿರಿ ಲಕ್ಷ್ಮಿ ಬಾರೆ.
Hi everyone, welcome back to my YouTube channel. ನಾವು ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀವಿ. ಈ ಪೂಜೆ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತ ನಿಮಗೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಈ ಪೂಜೆನ ತುಂಬ ಆ ಥರನೇ ಮಾಡಬೇಕು, ಈ ಥರನೇ ಮಾಡಬೇಕಂತೇನಿಲ್ಲ. ನಮ್ಮ ಕೈಯಿಂದ ಏನಾಗುತ್ತೋ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ರೀತಿಯಿಂದ ಮಾಡಿದರೆ ಸಾಕು. ಆ ವರಮಹಾಲಕ್ಷ್ಮಿ ನಮ್ಮ ಭಕ್ತಿ ಮತ್ತು ಒಳ್ಳೆ ಮನಸ್ಸು ನೋಡ್ತಾಳೆ. ನಾವು ಎಷ್ಟು ಒಳ್ಳೆ ಮನಸ್ಸಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು, ಆ ವರಮಹಾಲಕ್ಷ್ಮಿ ಸಂತೃಪ್ತಳಾಗ್ತಾಳೆ. ನಾವು ಈ ಪೂಜೆ ಮಾಡ್ತಾ ಇದ್ದು ಸಿಕ್ಸ್ ಇಯರ್ ಆಯಿತು. ಈ ಪೂಜೆ ಮಾಡುವವರು ಆ ತಾಯಿ ವರಮಹಾಲಕ್ಷ್ಮಿ ಹತ್ರ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಅಂದರೆ ಈ ಪೂಜೆ ಮಹತ್ವ ಏನಂದರೆ, ಆ ತಾಯಿ ಹತ್ರ ಏನಾದರೂ ನಮ್ಮ ಮನಸ್ಸಿನಲ್ಲಿ ಬೇಡಿಕೆಗಳಿದ್ದರೆ ಅದನ್ನು ಬೇಡಿಕೊಂಡು ಈ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ನಾವಂತೂ ಬೇಡ್ಕೊಂಡಿದ್ದೆಲ್ಲ ಆ ತಾಯಿ ಕೊಟ್ಟು ಆಶೀರ್ವದಿಸಿದ್ದಾಳೆ. ಅದಕ್ಕೆ ನಾವು ಪ್ರತಿ ವರ್ಷ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ರೀತಿಯಿಂದ ಪೂಜೆನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಪೂಜೆಗೆ ಮುತ್ತೈದರನ್ನು ಕರೆದಿರ್ತೀವಿ. ಅವ್ರು ಬಂದು ವರಮಹಾಲಕ್ಷ್ಮಿಗೆ ಆರತಿನ ಬೆಳಗ್ತಾರೆ. ಆರತಿ ಬೆಳಗಿದ ಮೇಲೆ ಮುತ್ತೈದರನ್ನು ಕೂಡಿಸಿ ಅವ್ರಿಗೂ ಕುಂಕುಮ ಹಚ್ಚಿ ಹೂವನ್ನ ಮೂಡಿಸಿ ಅವ್ರಿಗೂ ಕೂಡ ಆರತಿನ ಬೆಳಗ್ತೀವಿ. ಇದೆಲ್ಲ ಆದಮೇಲೆ ಮುತ್ತೈದರಿಗೆ ಊಟನ ಮಾಡಿಸ್ತೀವಿ. ಊಟ ಆದಮೇಲೆ ಮತ್ತೆ ಮುತ್ತೈದರಿಗೆ ಕುಂಕುಮ ಹಚ್ಚಿ ಉಡಿಯಕ್ಕಿನ ತುಂಬ್ತೀವಿ. ಉಡಿಯಕ್ಕಿ ತುಂಬಿದ ಮೇಲೆ ಮುತ್ತೈದೆಯರ ಆಶೀರ್ವಾದ ಕೂಡ ತಗೊಳ್ತೀವಿ. ಮಾರ್ನಿಂಗ್ ಇದೆಲ್ಲ ಪೂಜೆ ಮುಗಿದ ಮೇಲೆ ಮತ್ತೆ ಸಂಜೆ ಟೈಮ್ಗೆ ದೀಪನ ಹಚ್ಚಿ ಆರತಿನ ಬೆಳಗ್ತೀವಿ. ಮತ್ತೆ ಸಂಜೆ ಟೈಮ್ಗೂ ಕೂಡ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡೋಕೆ ಕರೆದಿರ್ತೀವಿ.
ಎರಡು ಕಡೆಗೆ ಅರಿಶಿಣ ಕೊರ.
ಗಾಬರಿ. ಹಾ ಮಮ್ಮಿ.
ಆಕಿಗೆ ನಾಚ. ಹ್ಞೂ, ಅದು ಆರತಿ ತೊಂದು ಆರತಿ ಮಾಡು. ಹ್ಞೂ, ನಮಸ್ಕಾರ ಮಾಡು.
ಇಲ್ಲ ಇಲ್ಲ ಇರ್ಲಕ್ಕವೆ, ಇಲ್ಲ ಇಲ್ಲ ಇಲ್ಲ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.